ಅಭಿಮಾನ ಅನ್ನೋದು ಪೈರಸಿ ಆದರೆ ಏನಾಗುತ್ತೆ? ಸಿನಿಮಾ ನೋಡುವಂತಹ ಜನರ ಸಂಖ್ಯೆ ಕಡಿಮೆ ಆಗುತ್ತೆ. ಅದು Kantara chapter 1 cinema ನೋಡುವಾಗ ನನ್ನ ಕಣ್ಣು ಮುಂದೆ ಬಂದಂತಹ ಒಂದು ರಿಯಲ್ ಫ್ಯಾಕ್ಟು. ಅಂದರೆ ಪ್ರತಿ ಸಾರಿನೂ ಒಂದೊಂದು ಸಿನಿಮಾದ ಬಗ್ಗೆ ಮಾತಾಡುವಾಗ ಆ ಸಿನಿಮಾದ ಆ ಮೇನ್ ವಿಷಯವನ್ನೇ ನಾವು ಸಿನಿಮಾ ನೋಡುವಂತಹ ಅಭಿಮಾನಿಗಳು ಏನು ಮಾಡ್ತೀವಿ, ಆ ನಟನ ಒಂದು ಇಂಟ್ರೊಡಕ್ಷನ್ನು, ಆ ಒಂದು ಸಿನಿಮಾದ ಕೋರ್ ಪಾಯಿಂಟು, ಆ ಸಿನಿಮಾದಲ್ಲಿ ತಾವು ಆ್ಯಕ್ಟ್ ಮಾಡಿರುವಂತಹ ಕ್ಲಿಪ್ಪು ಹಾಗೂ ತಾವು ಥಿಯೇಟ್ರಲ್ಲಿ ಇದ್ದೀವಿ ಅನ್ನುವಂತಹ ಒಂದು ವಿಡಿಯೋ ಜೊತೆಗೆ ಸ್ಕ್ರೀನ್ ಮೇಲೆ ಬರುವಂತಹ ಒಂದಷ್ಟು ಇಂಪಾರ್ಟೆಂಟ್ ಎಲಿಮೆಂಟ್ಸನ್ನು ತೋರಿಸಿದಾಗ ಅದು ಸಿನಿಮಾ ತಂಡಕ್ಕೆ ಹೊಡೆತ ಬೀಳುತ್ತೆ. Kantara chapter 1 cinema ನೋಡುವಾಗ ನನಗೆ ಆದಂಥ ಅನುಭವ, ರಿಷಬ್ ಶೆಟ್ಟಿಯವರ 3 ವರ್ಷದ ಶ್ರಮವನ್ನು ನಾವು 5 ಸೆಕೆಂಡು 10 ಸೆಕೆಂಡಲ್ಲಿ ಇಡೀ ಪ್ರಪಂಚಕ್ಕೆ ತೋರಿಸ್ಬಿಡ್ತೀವಿ. ಹೊಂಬಾಳೆಯ ಒಂದು ದೊಡ್ಡ ಬಜೆಟ್ನ ಸಿನಿಮಾವನ್ನು, ದೊಡ್ಡ ಬಜೆಟ್ನ ಕ್ಯಾನ್ವಾಸನ್ನು ನಾವು 10 ಸೆಕೆಂಡಲ್ಲಿ ನಮ್ಮ ರೀಲ್ಸಲ್ಲಿ, ನಮ್ಮ ಸ್ಟೇಟಸಲ್ಲಿ, ನಮ್ಮ ಫೇಸ್ಬುಕ್ಕಲ್ಲಿ, ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದ್ರ ಮೂಲಕ ಅದನ್ನು ತೋರಿಸ್ಬಿಡ್ತೀವಿ. ಇದು ಸರಿ ತಪ್ಪು ಅನ್ನೋದಕ್ಕಿಂತಲೂ ಅಭಿಮಾನವೇ ಪೈರಸಿಗೆ ಕಾರಣ ಆದರೆ ಹೇಗಿರುತ್ತೆ? ಅಧ್ಯಾಯ 1, Kantara chapter 1 ಸಿನಿಮಾವನ್ನು ನಾವೆಲ್ಲರೂ 100% ಸೆಲೆಬ್ರೇಟ್ ಮಾಡ್ತಿದ್ದೀವಿ, ಸೆಲೆಬ್ರೇಟ್ ಮಾಡಬೇಕು ಅಂತ ಒಂದು ಒಳ್ಳೆಯ ಸಿನಿಮಾ. ಈವನ್ ಇದರ ಪ್ರೀವಿಯಸ್ ಏಳುಮಲೆ ಸಿನಿಮಾ ಬಗ್ಗೆ ಕೂಡ ನಾನು ಮಾತಾಡುವಾಗ ಹೇಳಿದ್ದೆ. ಅಂದರೆ ಒಬ್ಬ ನಟ, ಒಬ್ಬ ನಿರ್ದೇಶಕ, ಒಬ್ಬ ನಿರ್ಮಾಪಕನ ಶ್ರಮ ತುಂಬ ದೊಡ್ಡ ಮಟ್ಟದ ಒಂದು ಎಫರ್ಟನ್ನು ಹಾಕಿರ್ತಾರೆ. ಆ ಥರದ ಪ್ರಾಜೆಕ್ಟ್ಗಳನ್ನು ನಾವು ಅವರು ಸ್ಪೆಷಲಿ ಹೇಳ್ತಾರೆ, ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ ಅಂತ. ಅದೇ ರೀತಿಯಾಗಿ ಎಲ್ಲ ಕನ್ನಡಿಗರು ಹಾಗೂ ಕನ್ನಡೇತರ ಜನರು ಸಹ Kantara chapter 1 ಸಿನಿಮಾವನ್ನು ಥಿಯೇಟ್ರಲ್ಲಿ ಹೋಗಿ ನೋಡ್ತಾ ಇದ್ದಾರೆ. ಅದಕ್ಕೆ ನಾನು ಹೃದಯ ತುಂಬಿದ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಹೇಳ್ತೀನಿ. ಬಟ್ ಒಂದು ಪ್ರತಿ ಸಾರಿನೂ ಇದು ಆಗುತ್ತೆ, ಇದು ಆಗಬಾರ್ದು. ಅಂದರೆ ಅಭಿಮಾನ ಅನ್ನುವಂಥದ್ದು ತಾವು ಇಷ್ಟಪಡುವಂತಹ ಯಾವುದೇ ನಟ ಆಗಲಿ, ಅದು ಸಣ್ಣ ನಟ, ಮೀಡಿಯಮ್ ರೇಂಜಿನ ನಟ ಅಥವಾ ಸ್ಟಾರ್ ನಟ ಅಂತಲ್ಲ, ತಾವು ಸಿನಿಮಾ ನೋಡೋದಕ್ಕೆ ಹೋದಾಗ ಸಿನಿಮಾದಲ್ಲಿ ಕೂತಿರುವಂತಹ, ಥಿಯೇಟ್ರಲ್ಲಿ ಕೂತಿರುವಂಥ ಒಂದು ಫೋಟೋ ಹಾಕಿ, ಸ್ಟೇಟಸ್ ಹಾಕಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ, ಸಿನಿಮಾ ನೋಡಿ ಬಂದ ಮೇಲೆ ಅದರ ಬಗ್ಗೆ ಒಂದೆರಡು ಬರೀರಿ ಅಥವಾ ನೀವೇ ವಿಡಿಯೋಗಳನ್ನು ಮಾಡಿ. ಎಲ್ಲರ ಕೈಲಿಯೂ ಮೊಬೈಲ್ ಇರೋದ್ರಿಂದ ನಿಮಗೆ ಸಾಧ್ಯತೆ ತುಂಬ ಇದೆ, ಅದನ್ನು ಮಾಡಿ. ಬಟ್ ಸಿನಿಮಾದ ಮೇನ್ ವಿಷಯಗಳನ್ನೇ ನೀವು ಸ್ಟೇಟಸಲ್ಲಿ, ರೀಲ್ಸಲ್ಲಿ ಹಾಕ್ಕೊಂಡ್ಬಿಟ್ರೆ ಅದು ರಾಂಗ್ ಆಗುತ್ತೆ. ಇದು ಒಬ್ಬ ಸಿನಿಮಾ ಪ್ರೇಮಿಯಾಗಿ ನನಗೆ ಅನಿಸಿದ್ದು. ನಾನು ಅಭಿಮಾನಿಗಳು ಕೊಡುವಂತಹ ಒಂದೊಂದು ರೂಪಾಯಿಗೂ ಸಹ ಆ ತಂಡದ ನಿರ್ದೇಶಕ ಮತ್ತು ನಿರ್ಮಾಪಕ ಕೃತಜ್ಞತೆಯನ್ನು ಅರ್ಪಿಸ್ತಾರೆ. ಅಭಿಮಾನಿಗಳಿಲ್ಲದೆ ನಾವಿಲ್ಲ ಅಂತಾರೆ, ಬಟ್ ಅಭಿಮಾನವೇ ಪೈರಸಿಗೆ ಕಾರಣ ಆಗ್ಬಾರ್ದು ಅನ್ನುವಂಥದ್ದು ನನ್ನ ಪರ್ಸ್ನಲ್ ವಿನಂತಿ. ದಯವಿಟ್ಟು ಯಾರು ಅನ್ಯಥಾ ಭಾವಿಸಬೇಡಿ. Kantara chapter 1 ಸಿನಿಮಾವನ್ನು ಎಲ್ಲರೂ ಚಿತ್ರಮಂದಿರ ನೋಡಿ. ನಾನು ಇಲ್ಲಿ ವಿಮರ್ಶೆ ಮಾಡೋದಕ್ಕೆ ಹೋಗೋದಿಲ್ಲ. ಸಿನಿಮಾ ಅದ್ಭುತವಾಗಿ ಮಾಡಿದ್ದಾರೆ ರಿಷಬ್ ಶೆಟ್ಟಿ ಅವರು, ಹೊಂಬಾಳೆ ಅವರು, ರುಕ್ಮಿಣಿ ವಸಂತ್ ಅವರು, ಗುಲ್ಶನ್ ದೇವಯ್ಯ ಅವರು. ವಿಮರ್ಶೆ ಅಂತ ಮಾಡೋಕ್ಕೆ ಹೊರಟ್ರೆ ಅದು ಅದು ನನ್ನ ಪಾಯಿಂಟ್ ಆಫ್ ವ್ಯೂ ಆಗುತ್ತೆ. ಸಿನಿಮಾ ತುಂಬ ಚೆನ್ನಾಗಿದೆ, ಸಿನಿಮಾನ ಎಲ್ಲರೂ ತಪ್ಪದೆ ನೋಡಿ. ಬಟ್ ದಯವಿಟ್ಟು ಈ ವಿಡಿಯೋ ನೋಡಿದ ನಂತರ ಈ ವಿಡಿಯೋನ ಒಂದಷ್ಟು ಜನಕ್ಕೆ ಶೇರ್ ಮಾಡಿ. ದಯವಿಟ್ಟು ಯಾರು ರಿಷಬ್ ಶೆಟ್ಟಿಯವರ ಶ್ರಮವನ್ನು, ಅವರ ಇಂಟ್ರಡಕ್ಷನ್ ಶಾಟು, ಅವರ ಒಂದು ಇಂಟ್ರೆಸ್ಟಿಂಗ್ ಆದಂತಹ ಒಂದು ಕ್ಲೈಮ್ಯಾಕ್ಸ್ ದೃಶ್ಯ, ಆ ಹುಲಿಯ ದೃಶ್ಯ, ಆ ಮಗುವಿನ ದೃಶ್ಯ, ಆ ಒಂದು ಫೈಟ್ನ ದೃಶ್ಯ, ತುಂಬ ಜನ ಥಿಯೇಟ್ರಲ್ಲಿ ಅದನ್ನು ನಿಮ್ಮ ಮೊಬೈಲಲ್ಲಿ ಮಾಡ್ತಾಯಿದ್ದೀರಿ. ದಯವಿಟ್ಟು ಇದು ಬೇಡ. ಇದು ಪೈರಸಿಗೆ ನಾವೇ ಹುಟ್ಟು ಹಾಕುವಂತಹ ಒಂದು ಮೊದಲ ಹೆಜ್ಜೆ ಅಂತ ನಾನು ಭಾವಿಸ್ತೀನಿ. ಇದು ಮಾರಕ ಆಗುತ್ತೆ. ಇದು ಎಷ್ಟೋ ಜನ ನೀವು ಆ್ಯಕ್ಟ್ ಮಾಡಿದಿರ ಅನ್ನೋ ಕಾರಣಕ್ಕೆ ನಿಮ್ಮ ಆ್ಯಕ್ಟಿಂಗ್ ಕ್ಲಿಪ್ಪನ್ನು ಕೂಡ ಹಾಕ್ತಾಯಿದ್ದೀರ, ಅದನ್ನು ನಾನು ಗಮನಿಸಿದೆ. ಇದು ಒಳ್ಳೆಯದಲ್ಲ. ಇದು ತುಂಬ ಕಷ್ಟ ಒಂದು ಸಿನಿಮಾ ಉದ್ಯಮಕ್ಕೆ, ಒಂದು ಸಿನಿಮಾ ನಿರ್ಮಾಪಕನಿಗೆ. ನನಗೂ ಕಾಂತಾರಕ್ಕೂ, ನನಗೂ ರಿಷಬ್ ಶೆಟ್ಟಿಯವರಿಗೂ, ನನಗೂ ಹೊಂಬಾಳೆಗೂ ಯಾವುದೇ ಥರದ ಅಂದರೆ ಸಂಬಂಧ ಇಲ್ಲ. ನನಗೆ ಅಂದರೆ ಆ್ಯಸ್ ಅ ಸಿನಿಮಾ ಲವ್ವರ್ ಆಗಿ ನಾನು ಅವ್ರನ್ನ ಪ್ರೀತಿಸ್ತೀನಿ. ಬಟ್ ಸಿನಿಮಾ ಡ್ಯಾಮೇಜ್ ಆಗೋದಕ್ಕೆ ಇದೆಲ್ಲವೂ ಕಾರಣ ಆಗ್ತವೆ ಅನ್ನೋ ಕಾರಣಕ್ಕೆ ತುಂಬ ಕಳಕಳಿಯಿಂದ ಮಾಡ್ತಾಯಿದ್ದೀನಿ. ನಾನು ಫೇಮಸ್ ಆಗಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಿಲ್ಲ. ಇದು ಪ್ರತಿ ಸಿನಿಮಾಗೂ ಆಗುತ್ತೆ, ಪ್ರತಿಯೊಬ್ಬ ಸ್ಟಾರ್ ನಟನಿಗೂ ಆಗುತ್ತೆ. ನೀವೆಲ್ಲರೂ ಪ್ರೀತಿಸುವಂತಹ ನಟನನ್ನು ನೀವು ಸೆಲೆಬ್ರೇಟ್ ಮಾಡಿ, ಅದನ್ನು ನೀವು ಎಂಜಾಯ್ ಮಾಡಿ. ದಯವಿಟ್ಟು ನೀವು ಹಾಕುವಂತಹ 10 ಸೆಕೆಂಡ್ನ ವಿಡಿಯೋ, 5 ಸೆಕೆಂಡ್ನ ವಿಡಿಯೋ ಒಂದು ಸಿನಿಮಾದ ಪೈರಸಿಗೆ ಮೂಲಭೂತವಾಗಿ ಕಾರಣ ಆಗೋದು ಬೇಡ. ಇದು ನನ್ನ ಕಳಕಳಿಯ ವಿನಂತಿ. ದಯವಿಟ್ಟು ಇದನ್ನು ನೀವು ಸ್ವೀಕರಿಸ್ತೀರಿ ಅಂತ ಭಾವಿಸ್ತೀನಿ. ಕಾಂತಾರ ಅಧ್ಯಾಯ 1 ಸಿನಿಮಾವನ್ನೆಲ್ಲರೂ ತಪ್ಪದೆ ಚಿತ್ರಮಂದಿರ ನೋಡಿ. Thank you so much.